ಎಲ್ಲರಿಗೂ ಸ್ವಾಗತ. ಈಗ ನೋಡಿ, ರಾಜ್ಯ ರಾಜಕಾರಣದಲ್ಲಿ ಸದಾ ಆಕ್ಟಿವ್ ಆಗಿರ್ತಿದ್ದ, ಯಾವುದೇ ವಿಷಯ ಬಂದ್ರೂ ತಕ್ಷಣ ಮಾತಾಡ್ತಿದ್ದ ನಮ್ಮ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಇತ್ತೀಚೆಗೆ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಅಲ್ವಾ?
ಹ್ಮ್ ಹೌದು ಹೌದು ಕರ್ನಾಟಕದಲ್ಲಿ ಎಷ್ಟೆಲ್ಲ ನಡೀತಾ ಇದೆ, ಆದ್ರೆ ಅವ್ರ ಕಡೆಯಿಂದ ದೊಡ್ಡ ರಿಯಾಕ್ಷನ್ ಬಂದಿಲ್ಲ. ಇದು ಸ್ವಲ್ಪ ಎಲ್ರಿಗೂ ಏನ್ ಕಾರಣ ಅಂತ ಯೋಚನೆ ಮಾಡಿಸ್ತಿದೆ.
ಅದಕ್ಕೆ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಕೂಡ ಹೇಳಿದ್ರು, ತಂದೆಯವರಿಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ, ರೆಸ್ಟ್ ತಗೊಳ್ತಿದ್ದಾರೆ, ಚಿಂತೆ ಬೇಡ, ಬೇಗ ವಾಪಸ್ ಬರ್ತಾರೆ ಅಂತ.
ಹ್ಮ್ ಆ ಹೇಳಿಕೆ ಸ್ವಲ್ಪ ಸಮಾಧಾನ ತಂದಿದೆ. ಆದರೂ ಇಷ್ಟು ಆಕ್ಟಿವ್ ಆಗಿದ್ದ ನಾಯಕರ ಮೌನ ಅಂದ್ರೆ ಕುತೂಹಲ ಇದ್ದೇ ಇರುತ್ತೆ.
ಎರಡನೇ ಸಲ ಅಧಿಕಾರ ಹೋದ ಮೇಲೂ ಅವರು ಪಾಲಿಟಿಕ್ಸ್ನಲ್ಲಿ ಆಕ್ಟಿವ್ ಆಗಿದ್ರು. ಆದ್ರೆ ರೀಸೆಂಟ್ ಆಗಿ ಅವರ ಹೆಲ್ತ್ ಬಗ್ಗೆ ಸ್ವಲ್ಪ ಕನ್ಸರ್ನ್ ಇತ್ತು.
ಹೌದು, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಅವರಿಗೆ ಲಘು ಪಾರ್ಶ್ವವಾಯು, ಅಂದ್ರೆ ಮೈಲ್ಡ್ ಸ್ಟ್ರೋಕ್ ಆಗಿ ಬೆಂಗಳೂರಿನ ಅಪೋಲೋ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ರು.
ಓ.
ಆಮೇಲೆ ಚೇತರಿಸ್ಕೊಂಡ್ರು. ಹೆಚ್ಚಿನ ಟ್ರೀಟ್ಮೆಂಟ್ಗೆ ಸಿಂಗಪುರ್ಗೂ ಹೋಗಿ ಬಂದಿದ್ರು. ಈಗ ಹುಷಾರಾಗಿದ್ದಾರೆ ಅಂತ ವರದಿ ಇದೆ. ಆದರೆ ಈ ಹೆಲ್ತ್ ಇಶ್ಯೂಗಳು ಅವರ ಮುಂದಿನ ಪೊಲಿಟಿಕಲ್ ಆಕ್ಟಿವಿಟೀಸ್ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು ಅನ್ನೋದು ಈಗ ಎಲ್ಲರ ಕುತೂಹಲ. ಇದು ಒಂದು ರೋಚಕವಾದ, ಏರಿಳಿತಗಳಿಂದ ತುಂಬಿದ ಪೊಲಿಟಿಕಲ್ ಚಾಪ್ಟರ್. ಶುರುವಿನಲ್ಲಿ ಪಾಲಿಟಿಕ್ಸ್ ಬೇಡ ಅಂದಿದ್ರೂ ರಾಜ್ಯದ ಟಾಪ್ ಪೋಸ್ಟ್ನ ಎರಡು ಸಾರಿ ತಗೊಂಡಿದ್ದು ಅವರ ಅವರ ಜಾಣಮೇನೋ ಅಥವಾ ಸಂದರ್ಭಗಳು ಹಾಗೆ ಕೂಡಿ ಬಂತೋ ಹೇಳೋಕ್ಕಾಗಲ್ಲ.
ಹ್ಮ್
ಅವರ ಗ್ರಾಮವಾಸ್ತವ್ಯದಂತಹ ಕಾರ್ಯಕ್ರಮಗಳು ಜನರನ್ನು ರೀಚ್ ಮಾಡೋ ಪ್ರಯತ್ನ ಆಗಿದ್ರೆ, ಇನ್ನೊಂದ್ ಕಡೆ ಮೈತ್ರಿಗಳನ್ನ ಮುರಿದಿದ್ದು ಅಥವಾ ಉಳಿಸ್ಕೊಳಕ್ಕಾಗದೇ ಇದ್ದಿದ್ದು, ಅದು ಅವರ ಪೊಲಿಟಿಕಲ್ ಸ್ಟ್ರಾಟಜಿ ಬಗ್ಗೆ ಪ್ರಶ್ನೆಗಳನ್ನು ಎಬ್ಬಿಸಿದೆ.
ಈಗಿನ ಅವರ ಮೌನ, ಅವರ ಆರೋಗ್ಯದ ಕಾಳಜಿಗಳು, ಇದೆಲ್ಲ ನೋಡಿದ್ರೆ ಅವರ ಈ long and colourful political experience ಇಟ್ಕೊಂಡು ಕರ್ನಾಟಕದ ಮುಂದಿನ ರಾಜಕೀಯದಲ್ಲಿ ಅವರ ರೋಲ್ ಏನಾಗಿರ್ಬೋದು ಅಂತ ನಿಮ್ಗನಿಸುತ್ತೆ?
ಇದು ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಪಾಲಿಟಿಕ್ಸ್ನಲ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ. ಸೋತ್ರೂ ಮತ್ತೆ ಮೇಲೆದ್ದು ಬಂದ ಹಿಸ್ಟ್ರಿ ಅವರಿಗಿದೆ.
ಹೌದು.
ಆರೋಗ್ಯ ಚೆನ್ನಾಗಿದ್ರೆ ಅವರು ಮತ್ತೆ ಆಕ್ಟಿವ್ ಆಗಿ ಸ್ಟೇಟ್ ಪಾಲಿಟಿಕ್ಸ್ ಮೇಲೆ ಪ್ರಭಾವ ಬೀರಬಹುದಾ, ಅಥವಾ ಒಂದು ಕಿಂಗ್ ಮೇಕರ್ ರೋಲ್ಗೆ ಶಿಫ್ಟ್ ಆಗ್ತಾರಾ, ಅಥವಾ ನೆಕ್ಸ್ಟ್ ಜನರೇಷನ್ಗೆ ದಾರಿ ಮಾಡ್ಕೊಡ್ತಾರಾ?
ಹ್ಮ್
ಈ ಪ್ರಶ್ನೆಗಳಿಗೆ ಟೈಮ್ ಉತ್ತರ ಕೊಡಬೇಕು. ಆದರೆ ಅವರ ಪಾಸ್ಟ್ ರೆಸಿಲಿಯನ್ಸ್, ಅಂದ್ರೆ ಮತ್ತೆ ಪುಟಿದೇಳೋ ಸಾಮರ್ಥ್ಯ ನೋಡಿದ್ರೆ ಅವರನ್ನ ಪೂರ್ತಿಯಾಗಿ ಸೈಡ್ಲೈನ್ ಮಾಡೋದು ಕಷ್ಟ.
ನಿಜ.
ಕರ್ನಾಟಕದ ಪೊಲಿಟಿಕಲ್ ಮ್ಯಾಪ್ನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅನ್ನೋ ಹೆಸರು ಸದ್ಯಕ್ಕೆ ಮರೆಯಾಗೋ ಚಾನ್ಸಸ್ ಕಮ್ಮಿ. ಅವರ ನೆಕ್ಸ್ಟ್ ಮೂವ್ ಏನಾಗಿರುತ್ತೆ ಅನ್ನೋ ಕುತೂಹಲ ಇದ್ದೇ ಇರುತ್ತೆ. ಇದರ ಬಗ್ಗೆ ಆಲೋಚನೆ ಮಾಡೋಕೆ ಇದೊಂದು ಒಳ್ಳೆ ಪಾಯಿಂಟ್.